ಸಮಾಜದ ಏಳಿಗೆಗೆ ನಿವೃತ್ತ ನೌಕರರ ಮಾರ್ಗದರ್ಶನ ಪಡೆದುಕೊಳ್ಳುವ ಅಗತ್ಯವಿದೆ ಎಂದು ಶಾಸಕರಾದ ಟಿ.ರಘುಮೂರ್ತಿ ಅವರು ಹೇಳಿದರು. ಚಳ್ಳಕೆರೆ ನಗರದ ಗೊಲ್ಲರ ವಿದ್ಯಾರ್ಥಿ ನಿಲಯದಲ್ಲಿ ನಿವೃತ್ತ ನೌಕರರ ಸಂಘದ ವತಿಯಿಂದ ಆಯೋಜಿಸಿದ ಆರೋಗ್ಯ ತಪಾಸಣೆ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ನಿವೃತ್ತ ನೌಕರರು ಕುಟುಂಬಕ್ಕೆ ಸೀಮಿತ ಆಗಬಾರದು, ತಮ್ಮ ವೃತ್ತಿ ಅನುಭವವನ್ನು ಸಮಾಜಕ್ಕೆ ತಿಳಿಸುವ ಕೆಲಸ ಆಗಬೇಕು ಎಂದು ತಿಳಿಸಿದರು. ನಿವೃತ್ತ ನೌಕರರಿಗೆ ವಯೋಸಹಜವಾಗಿ ಆರೋಗ್ಯ ಸಮಸ್ಯೆಗಳು ಕಾಡುವುದು ಸಾಮಾನ್ಯ. ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆಗೆ ಧನ ಸಹಾಯ ಮಾಡಲಾಗುವುದು, ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಯಾರೆಲ್ಲ ಬಂಜೆತನ ಮಕ್ಕಳೇ ಆಗಿರಲ್ಲ, ಅವ್ರಿಗೂ ಕೂಡ ಅವರು ಚಿಕಿತ್ಸೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. 3 ದಿವಸ ಅಷ್ಟೇ. ಇವತ್ತು ಏನ್ ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತೀರಿ, ತಿರ್ಗಿ ಮತ್ತೆ ನಾಳೆ ನಾಡಿದ್ದು 3 ದಿವಸ ತಗೊಂಡ್ರೆ ನಿಮಗೆ ಗುಣಮುಖ ಆಗ್ತೀರಿ. ಇವತ್ತೇನೋ ಒಂದು ಬಂದ್ಬಿಟ್ಟು ಬಿಡಪ್ಪ, ಅದೇನೋ ಎಲ್ಲ ಮಾಮೂಲಿ ಇದ್ದಂಗಿದೆ ಅಂತಲ್ಲ. ನಾವು ಮೊದಲನೇದಾಗಿ ಅದನ್ನ ನಂಬಬೇಕು. ನಾವು ಯಾವುದೇ ಸಂದರ್ಭದಲ್ಲಿ ಅದನ್ನ ನಂಬಿಕೆ ಇದ್ದಾಗ ಮಾತ್ರ ನಿಮಗೆ ಆ ಫಲ ದೊರಕುತ್ತೆ. ಒಂದ್ ದಿವಸ ನೋಡಿದ್ರು, ಏನೋ ನೋಡಿದ್ರು, ನಮ್ಗೇನಾಗಿಲ್ಲ, ಇವತ್ತು ಒಂದೇ ಸಿಕ್ಕಾಗಲ್ಲ. ಅವ್ರು ಹೇಳಿದ್ರು 3 ದಿವಸ ಮಾತ್ರೆ, ಬೇರೆ ಬೇರೆ ಏನೋ ಚಿಕಿತ್ಸೆ ಏನಿದೆ ಅದನ್ನೆಲ್ಲ ಕೊಡೋಂಥ ಕೆಲಸ ಮಾಡ್ತಾರೆ. ಅದನ್ನೆಲ್ಲ ನಾವು ಪಡ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ಯಾವತ್ತೂ ಕೂಡ ನನಗೆ ಏನು ವಿಶೇಷವಾಗಿ ಇಲ್ಲಿ ನಿವೃತ್ತ ನೌಕರರು ಏನಿದ್ದೀರಿ, ಖಂಡಿತವಾಗ್ಲೂ 60 ವರ್ಷ ಆದ ತಕ್ಷಣ ನನಗೆ ಆಯ್ತಪ್ಪ, ನನ್ಗೆ ಇನ್ನೇನು ಮುಗೀತು ನನ್ನ ಜೀವನ ಅನ್ನೋ ಲೆಕ್ಕದಲ್ಲಿ ಚಿಂತನೆಯಲ್ಲೇ ಅವರು ರೋಗಿಗಳಾಗ್ಬಿಡ್ತಾರೆ. ಖಂಡಿತವಾಗ್ಲೂ ಕೂಡ ಆರೋಗ್ಯ ಎಲ್ಲಿಂದ ವಯಸ್ಸು ಮುಖ್ಯ ಅಲ್ಲ, ಆರೋಗ್ಯನ ಕಾಪಾಡ್ಕೊಳ್ಳೋಂಥದ್ದು. ಜೊತೆಗೆ ದೈಹಿಕ ಚಟುವಟಿಕೆ. ದೈಹಿಕ ಚಟುವಟಿಕೆ ಅಂದ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೌಕರರಾದಂಥವ್ರು, ಸರ್ಕಾರಿ ಸೇವೆಯಲ್ಲಿ ಇದ್ದಂಥವ್ರು, ಅವರೆಲ್ಲ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿರಲ್ಲ. ಅವ್ರಿಗೆ ಯಾಕೆ ಬೇಗ ಏನ್ ಬರುತ್ತಂದ್ರೆ ಕುಂತಲ್ಲೇ ಕುಂತಿರ್ತಾರೆ, ಟೇಬಲ್ ಮೇಲೆ ಕುಂತಿರ್ತಾರೆ, ಅವ್ರಿಗೆ ಜಾಸ್ತಿ ಆಕ್ಟಿವಿಟೀಸ್ ಇರಲ್ಲ. ಇವೆಲ್ಲ ಕಾರಣಕ್ಕೋಸ್ಕರನೂ ಕೂಡ ಅವರು ಸ್ವಲ್ಪ ಬೇರೆ ಕಂಪೇರ್ ಮಾಡಿದಾಗ, ರೈತರಿಗೆ ಕಂಪೇರ್ ಮಾಡಿದಾಗ, ಅವ್ರಿಗೆಲ್ಲ ಕಂಪೇರ್ ಮಾಡಿದಾಗ ಈ ಅಧಿಕಾರಿಗಳು ಮತ್ತೆ ನೌಕರರು ಏನಿದೆ ಅವರು ಸ್ವಲ್ಪ ಇಂಥದಕ್ಕೆ ಸುತ್ತಾಕ್ತಾರೆ. ಅದ್ರ ಜೊತೆಗೆ ನೌಕರು ಅಲ್ಲಿದ್ದವರು ಕೂಡ ಮನೆಯಲ್ಲಿ ವಿಶೇಷವಾಗಿ ಹೆಣ್ಮಕ್ಳು, ತಾಯಂದಿರು, ಅವರು ಕೂಡ ಕೆಲಸ ಜಾಸ್ತಿ ಇದೆ. ಯಾಕಂದ್ರೆ ಈಗ ಗೊತ್ತೇ ಇದೆ ನಿಮ್ಗೆ, ನಾವು ಆಧುನಿಕ 50 ವರ್ಷ, 40 ವರ್ಷ, 50 ವರ್ಷ ಹಿಂದೆ ಎಲ್ಲ ಚಟುವಟಿಕೆಗಳನ್ನ ಹೆಣ್ಮಕ್ಳು ಮಾಡ್ತಾ ಇದ್ರು. ಆದ್ರೆ ಈಗ ಎಲ್ಲ ಸವಲತ್ತುಗಳು ಜಾಸ್ತಿ ಆಗಿ ನಮಗೆ ಅನಾರೋಗ್ಯ ಬರ್ಲಿಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಯಾವುದೇ ಕೆಲಸ ಎಲ್ಲ ಪ್ರತಿಯೊಂದು ಮಿಷಿನ್ ಅಲ್ಲೇ ಆಗ್ಬಿಡ್ತಾರೆ ಎಲ್ಲ. ಅದರಿಂದ ಹಿಡಿದು ಮುಟ್ಟೋದ್ರಿಂದ, ಬೀಸೋದ್ರಿಂದ ಎಲ್ಲವೂ ಕೂಡ ಅದಕ್ಕೆಲ್ಲ ಆಗುತ್ತೆ. ಬಹುಶಃ ಇವತ್ತಿನ ದಿನಗಳಲ್ಲಿ ನಮಗೆ ಆಯುರ್ವೇದಿಕ್ ಔಷಧ ಅದೇನಿದೆ ನಮಗೆ ಸಮಯ ತಗೊಳ್ತದೆ. ಆದ್ರೆ ಇಂಜೆಕ್ಷನ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ರಿಲೀಫ್ ಆಗುತ್ತೆ. ಇದು ಸ್ವಲ್ಪ ಸಮಯ ತಗೊಳುತ್ತೆ. ಆದ್ರೆ.